ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ
ಗುರುವಿನ ಅನುರಾಗ ಭಕ್ತಿಯಲಿ,
ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನು ನೀನೆಂಬುದು ಬಿಡಿರೋ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ನಾನು ನೀನೆಂಬುದು ಬಿಡಿರೋ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ಈ ನಾ ವಿಷಯದ ಜನ್ಮ ಇಂದುಳಸಿ ಲಿಂಗಕ್ಕೆ,
ಈ ನಾ ವಿಷಯದ ಜನ್ಮ ಇಂದುಳಸಿ ಲಿಂಗಕ್ಕೆ,
ದೇವನೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ,
ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ,
ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಗುರುವೆ ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೆ ಕೃಪೆಯಾಗೋ. ಚಿತ್ತಪಲ್ಲಿ ವಾಸಾಯ ಗೋನ್ವಾರ ನಿವಾಸಾಯ ಅಹಂ ಭಜೆ ಬಸಲಿ ಮಾಂ ಭಜೆ. ಕರ್ಪೂರದೀಪಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭೂಪಂ ಸಹಿತಂ ನಮಾಮಿ. ಕರ್ಪೂರದೀಪಂ ನಿವಾಜ ಸಮರ್ಪಯಾಮಿ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ. ಸದ್ಗುರು ಮಹಾರಾಜ್ ಕೋ ಜೈ, Abbasali Thatha Maharaj ಕೋ ಜೈ, ಡಾಕ್ಟರ್ ಗಫೂರ್ ತಾತ ಮಹಾರಾಜ್ ಕೋ ಜೈ, ಆದಿಶಕ್ತಿ ಬಗಳಾಂಬ ಮಾತಾ ಕೋ ಜೈ, ಲಕ್ಷ್ಮೀ ವೆಂಕಟೇಶ್ವರ ಮಹಾರಾಜ್ ಕೋ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕೋ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.